Hi all, welcome to Ladies Corner. ನಾನು ಮತ್ತೊಂದು ಹೊಸ ಡಿಸೈನ್ನ ಜೊತೆಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಇದೊಂದು ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಅಂತಲೇ ಹೇಳ್ಬೋದು. ಸೊ ಇದು ಪಿಂಕ್ ಕಲರ್ ಬ್ಲೌಸ್ ಆಗಿರುತ್ತೆ ಹಾಗೂ ಸ್ಯಾರಿ ಬಂದುಬಿಟ್ಟು ಬ್ಲ್ಯಾಕ್ ಕಲರ್ ಇರುತ್ತೆ. ಸೊ ಹಾಗಾಗಿ ನಾನು ನಮ್ಮದೇ ಆದ ಮೆಟೀರಿಯಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು, ನಾವು ಫಸ್ಟಿಗೆ ಚೈನ್ ಸ್ಟಿಚನ್ನು ಕೊಡ್ತಾ ಇದ್ದೀವಿ. ಝರಿ ಥ್ರೆಡಿಂದ ಚೈನ್ ಸ್ಟಿಚ್ನ ಕೊಡ್ತಾ ಇದ್ದೀವಿ. ಸೊ ಝರಿ ಥ್ರೆಡಿಂದ ಸ್ಟೈನ್ ಚೈನ್ ಸ್ಟಿಚ್ನ ಕೊಡೋದ್ರಿಂದ ಸ್ಟಿಚಿಂಗಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ತ್ರೀ ಲೈನ್ಸು ಝರಿ ಥ್ರೆಡಿಂದ ಚೈನ್ ಸ್ಟಿಚ್ನ ಕೊಡಬೇಕಾಗುತ್ತೆ. ಹಾಗೆ ನೀವು ಯಾವುದೇ ಒಂದು ಸ್ಟಿಚ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ಬ್ಯಾಕ್ ಸ್ಟಿಚ್ಚನ್ನ ಹಾಕೋದನ್ನು ಮರಿಬೇಡಿ. ಸೊ ಬ್ಯಾಕ್ ಸ್ಟಿಚ್ ಹಾಕೋದ್ರಿಂದ ಸ್ಟಿಚ್ಚು ಗಟ್ಟಿಯಾಗಿ ಇರುತ್ತೆ, ಬಿಚ್ಕೊಳ್ಳೋದಿಲ್ಲ, ಲೂಸ್ ಆಗೋದಿಲ್ಲ, ಯಾವುದೇ ರೀತಿ ಅಂತ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಯಾವುದೇ ಸ್ಟಿಚ್ ನೀವು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಬ್ಯಾಕ್ ಸ್ಟಿಚ್ಚಿಂದ ಒಂದು ಸ್ಮಾಲ್ ಬ್ಯಾಕ್ ಸ್ಟಿಚ್ನಿಂದ ಸ್ಟಾರ್ಟ್ ಮಾಡಿ. ಸೊ ಅದು ತುಂಬಾ ಫಿನಿಶಿಂಗಾಗೂ ಕಾಣುತ್ತೆ, ಮತ್ತು ಸ್ಟಿಚ್ಚು ಸೇಫ್ ಆಗಿರುತ್ತೆ. ಸೊ ಮೂರು ಲೈನು ಝರಿ ಥ್ರೆಡ್ನ ಮುಗಿಸಿದ ಮೇಲೆ ನೆಕ್ಸ್ಟು ನಾನು ಶುಗರ್ ಬೀಡನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಶುಗರ್ ಬೀಡನ್ನ ಸ್ಟಿಚ್ ಮಾಡೋದಕ್ಕೆ ವುಡನ್ ನೀಡಲ್ನ ಯೂಸ್ ಮಾಡಿದ್ದೀನಿ. ಹಾಗೆ ಪಿಂಕ್ ಕಲರ್ ಬ್ಲೌಸ್ ಆಗಿರೋದ್ರಿಂದ pink colour machine thread, machine thread ಅಂದರೆ ನಾರ್ಮಲ್ ಥ್ರೆಡ್ ಬರುತ್ತಲ್ವ, ಸೊ ಅದು ಆ ಥ್ರೆಡನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಶುಗರ್ ಬೀಡು ಬಂದು ನಾನು ಪ್ರಿಸೋ ಬ್ರಾ ಪ್ರಿಸ್ಟೋ ಬ್ರ್ಯಾಂಡ್ ಬರುತ್ತಲ್ವ, ಸೊ ಆ ಬ್ರ್ಯಾಂಡ್ ಶುಗರ್ ಬೀಡನ್ನ ಯೂಸ್ ಮಾಡ್ತಾಯಿದ್ದೀನಿ. ಏನು ಅಂತಂದರೆ ನಾವು ಇಲ್ಲಿ ಸುತ್ತಮುತ್ತ Bengaluru, H S R layout, Bommanahalli, near Bannerghatta road, Anekal ಮತ್ತು ಚಂದಾಪುರ, ಅತ್ತಿಬೆಲೆ ಈ ಸೈಡೆಲ್ಲ ನಾವು ಜೆ ಪಿ ನಗರ್ ಈ ಸೈಡೆಲ್ಲ ನಾವು ಕ್ಯಾಶ್ ಆನ್ ಡೆಲಿವರಿ ಕೂಡ ಕೊಡ್ತಾಯಿದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಹೇಗೆ ಅಂತಂದರೆ ಜಸ್ಟ್ ಫೈವ್ ಹಂಡ್ರೆಡ್ ನೀವು ಅಡ್ವಾನ್ಸಾಗಿ ಪೇ ಮಾಡಿದ್ರೆ ಸಾಕು. ಬ್ಯಾಲೆನ್ಸ್ ಅಮೌಂಟು ನಿಮಗೆ ಬ್ಲೌಸ್ ರೀಚಾರ್ಜ್ ರೀಚ್ ಆದಮೇಲೆ ಬೇಕಾದರೆ ನೀವು ಪೇ ಮಾಡ್ಕೋಬೋದು. ಬೇರೆ ಕಡೆಯಿಂದ ಎಲ್ಲ ನಾವು ಆರ್ಡರ್ ಕೊಡಬೇಕು ಅಂತ ಇದ್ದರೆ ಅವರಿಗೆಲ್ಲ ಆನ್ಲೈನ್ ಪೇಮೆಂಟ್ ಹಾಗೆ ಅಷ್ಟೇ ಇರುತ್ತೆ. ಅವರು ಏನು ಅಂದರೆ ಸ್ಟಾರ್ಟಿಂಗಲ್ಲಿ ಫೈವ್ ಹಂಡ್ರೆಡ್ ಪೇ ಮಾಡಿದ್ರೆ ಸಾಕು, ವರ್ಕೆಲ್ಲ ಫಿನಿಶ್ ಆಗಿ ಡೆಲಿವರಿ ಹೋಗೋ ಟೈಮಲ್ಲಿ ನೀವು ಬ್ಯಾಲೆನ್ಸ್ ಅಮೌಂಟನ್ನ ಪೇ ಮಾಡಬೇಕಾಗುತ್ತೆ. ಯಾಕೆ ಅಂತ ಅಂದರೆ ನಮಗೆ ಸುತ್ತಮುತ್ತ ಸೊ ನಾವೇ ಹೋಗಿ ಡೆಲಿವರಿ ಕೊಡೋದ್ರಿಂದ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ನ ನಾವು ಕೊಡ್ಬೋದು. ಬೇರೆ ಕಡೆ ಎಲ್ಲ ಅಂದರೆ ನಾವು ಕೊರಿಯರ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಅಲ್ಲಿ ನಾವು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೊಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಯಾರಿಗಾದರೂ ಇಷ್ಟ ಆದರೆ ನಿಮ್ಮ ಒಂದು ಡಿಸೈನ್ಸು ನೀವು ಕಸ್ಟಮೈಸ್ ಆದರೂ ಮಾಡಿಸ್ಕೋಬೋದು, ಅಥವಾ ನನ್ನ ಹತ್ರ ಇರೋ ಡಿಸೈನ್ಸ್ನೇ ನೀವು ಓಕೆ ಅಂತ ಅಂದರೂ ಓಕೆ. ನೀವು ಜಸ್ಟ್ ಒಂದು ಫೋಟೋ ತೆಗೆದು ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಕಳಿಸಿ. ನಾನು ನಿಮಗೆ ಪ್ರೈಸ್ ಡೀಟೇಲ್ಸ್ ಆಗಿರ್ಬೋದು, ವರ್ಕ್ ಡೀಟೇಲ್ಸ್ ಆಗಿರ್ಬೋದು, ಎಲ್ಲನೂ ನಾನು ನಿಮಗೆ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ಶುಗರ್ ಬೀಡು ಒಂದು ಲೈನ್ ಸ್ಟಿಚ್ ಮಾಡಿದ್ಮೇಲೆ ತ್ರೀ ಎಮ್ ಎಮ್ ಬೀಡು ಒಂದು ಲೈನ್ ಸ್ಟಿಚ್ ಮಾಡಿದ್ದೀನಿ. ಅದರ ನೆಕ್ಸ್ಟು ಒಂದು ಲೈನು ಶುಗರ್ ಬೀಡ್ ಮತ್ತೆ ಸ್ಟಿಚ್ ಮಾಡಿದ್ದೀನಿ. ಸೊ ಈಗ ಬಂದು ಒಂದು ಸ್ಮಾಲ್ ಸ್ಮಾಲ್ ಮೋಟಿಫ್ ಡಿಸೈನ್ಸ್ ಬರುತ್ತೆ, ಹಾಗೆ ಒಂದು ಲೈನ್ ಫುಲ್ಲು ಡಿಸೈನ್ ಬರುತ್ತೆ, ಒಂದು ಫ್ಲವರು ಮತ್ತು ಲೀಫ್ ಡಿಸೈನ್ಸ್ ಥರ ಬರುತ್ತೆ. ಸೊ ಸಿಂಪಲ್ ಡಿಸೈನೇ, ಬಟ್ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಹಾಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಫ್ಲವರ್ಗೆ ಬಂದುಬಿಟ್ಟು ನಾನು ಫಸ್ಟು ಒಂದು ಫೋರ್ ಎಮ್ ಎಮ್ ಪರ್ಲ್ ಬೀಡನ್ನ ಯೂಸ್ ಮಾಡಿ ಅದ್ರ ಸುತ್ತ ಶುಗರ್ ಬೀಡನ್ನ ಸ್ಟಿಚ್ ಮಾಡಿ, ಅದ್ರ ನೆಕ್ಸ್ಟು ನಾನು ಫ್ಲವರ್ ಟೈಪಲ್ಲಿ ಒಂದು ಶ ಒಂದು ಗ್ಲಾಸ್ ಬೀಡು ಗ್ಲಾಸ್ ಬೀಡ್ ಅಥವಾ ಟ್ಯೂಬ್ ಬೀಡ್ ಏನಾದರೂ ಕರಿಬೋದು. ಸೊ ಒಂದು ಟ್ಯೂಬ್ ಬೀಡು, ಒಂದು ಶುಗರ್ ಬೀಡ್ ಥರದ್ದೇ ಅದೇ ಶೇಪಲ್ಲಿ ಒಂದು ಪರ್ಲ್ ಬೀಡನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಪರ್ಲ್ ಯೂಸ್ ಮಾಡೋದ್ರಿಂದ ಇದು ಫ್ಲವರ್ ಶೇಪ್ ಅಲ್ವಾ, ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಎದ್ದು ಕಾಣಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಇಲ್ಲಿ ಪರ್ಲ್ಸ್ನ ಜಾಸ್ತಿ ಯೂಸ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನಾನು ಸುತ್ತ ಒಂದು ಗ್ಲಾಸ್ ಬೀಡು, ಒಂದು ಶುಗರ್ ಬೀಡ್ ಥರ ಇರುವಂಥ ಪರ್ಲ್ ಬೀಡನ್ನ ಅದೇ ಶೇಪು ಒಂದು ಟೂ ಎಮ್ ಎಮ್ ಅಥವಾ ಒನ್ ಎಮ್ ಎಮ್ ಅಂತ ಅಂದ್ಕೋಬೋದು ನಾವು ಈ ಪರ್ಲ್ ಶೇಪ್ ಬೀಡನ್ನ. ಸೊ ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು ಒಂದಾದಮೇಲೆ ಒಂದು ಸ್ಟಿಚ್ ಮಾಡಿಕೊಂಡ್ರೆ ಅದು ರೌಂಡ್ ಶೇಪಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದಾದಮೇಲೆ ಎಲ್ಲ ಮುಗಿದ ಮೇಲೆ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಲಾಕ್ ಮಾಡಿದ್ಮೇಲೆ ಇದು ಒಂದು ಒಂದು ಫ್ಲವರ್ಗೆ ಇನ್ನೊಂದು ಫ್ಲವರ್ಗೆ ಒಂದು ಕೋಡಿ ಡಿಸೈನ್ ಥರ ಬರುತ್ತೆ. ಏನು ಜಸ್ಟ್ ಇದು ಒಂದು ಲೀಫ್ ಡಿಸೈನ್ ಆಗಿರುತ್ತೆ. ಸೊ ನಾನು ಇಲ್ಲಿ ಲೀಫ್ನ ಬಂದು ನಾನು ಟ್ಯೂಬ್ ಬೀಡ್ಸ್ನಲ್ಲೇ ಸಾರಿ ಕಟ್ ಬೀಡ್ಸ್ನ ಯೂಸ್ ಮಾಡಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಮೂರು ಮೂರು ಕಟ್ ಬೀಡ್ಸ್ ಹಾಕಿ ಲೀಫ್ ಡಿಸೈನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಗ್ಲಾಸ್ ಬೀಡ್ಸ್ ಅಥವಾ ಈ ಕಟ್ ಬೀಡ್ಸ್ನ ಯೂಸ್ ಮಾಡೋದ್ರಿಂದ ಇದು ತುಂಬ ಕಲರ್ ಹೋಗೋದಿಲ್ಲ. ನಿಮಗೆ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಕಲರ್ ಹೋಗೋದಿಲ್ಲ. ಇದು ತುಂಬಾ ಒಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಈ ತ್ರೀ ಎಮ್ ಎಮ್ ಬೀಡ್ಸು ಇವೆಲ್ಲ ಯೂಸ್ ಮಾಡೋದ್ರಿಂದ ಅದು ಕಲರ್ಸು ಹೋಗುತ್ತೆ, ಸ್ವಲ್ಪ ದಿನ ಅಷ್ಟೇ ಯೂಸ್ ಮಾಡೋದಕ್ಕಾಗುತ್ತೆ ಬ್ಲೌಸು. ಸೊ ನೀವು ಈ ಕಟ್ ಬೀಡ್ಸು, ಪರ್ಲ್ ಬೀಡ್ಸು ಮತ್ತು ಕ್ಲಿಪ್ ಸ್ಟೋನ್ಸು ಇಂಥ ಬೀಡ್ಸ್ನೆಲ್ಲ ಯೂಸ್ ಮಾಡೋದ್ರಿಂದ ನಿಮಗೆ ಬ್ಲೌಸ್ ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಸೊ ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಬೋದು, ಅದು ಕಲರ್ ಹೋಗೋದಿಲ್ಲ. ಮತ್ತು ಈ ಕಟ್ ಬೀಡ್ಸ್ ಏನು ಅಂದರೆ ಗ್ಲಾಸ್ದಾಗಿರೋದ್ರಿಂದ ನೋಡ್ತಾ ಇರ್ಬೋದು ನಿಮಗೆ ಲೈಟ್ ಬೆಳಕಿಗೆ ಶೈನಿಂಗ್ ಬರುತ್ತೆ ಅದು. ಸೊ ನೀವು ನೈಟ್ ಟೈಮ್ ಆಗಿರ್ಬೋದು, ಈ ಲೈಟಿಂಗ್ಸ್ ಇರೋವಂಥ ಪ್ಲೇಸ್ಗೆಲ್ಲ ಹಾಕೊಂಡೋದ್ರೆ, ಈ ರಿಸೆಪ್ಷನ್ಸು ಈ ಥರದಕ್ಕೆಲ್ಲ ಹಾಕೊಂಡೋದ್ರೆ ನಿಮ್ಗೆ ತುಂಬಾ ಲುಕ್ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಗ್ಲಾಸ್ ಬೀಡ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ಬ್ಲೌಸ್ ಡಿಸೈನ್ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಲಾಂಗ್ ಲಾಸ್ಟಿಂಗ್ ಬರುತ್ತೆ ಇದು. ಕಟ್ ಬೀಡ್ಸು, ಪರ್ಲ್ಸ್ ಬೀಡ್ಸು ಇವೆಲ್ಲ ಯೂಸ್ ಮಾಡೋದ್ರಿಂದ ಲಾಂಗ್ ಲಾಸ್ಟಿಂಗ್ ಕೂಡ ಬರುತ್ತೆ. ನಿಮಗೆ ಬ್ಲೌಸ್ ಮೇಂಟೈನ್ ಮಾಡೋದು ಕೂಡ ಈಸಿ ಆಗುತ್ತೆ. ಬಟ್ ನಾವು ಏನು ಅಂತಂದರೆ ಈ ಕಟ್ ಬೀಡ್ಸು ಇವನ್ನೆಲ್ಲ ಯೂಸ್ ಮಾಡುವಾಗ ಸ್ವಲ್ಪ ನಿಧಾನವಾಗಿ ಒಂದೊಂದನ್ನೇ ಪೇಷನ್ಸಿಂದ ನಾವು ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಸ್ವಲ್ಪ ಇದಾಯ್ತು ಅಂದರೂ ಅದು ಬಂದು ಗ್ಲಾಸ್ ಬೀಡ್ಸು. ಸೊ ಇದು ಗ್ಲಾಸ್ ಆಗಿರೋದ್ರಿಂದ ಥ್ರೆಡ್ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಕ್ರ ಥ್ರೆಡ್ ಕಟ್ಟಾದರೆ ನಾವು ಮಾಡಿರೋ ಅಷ್ಟು ಡಿಸೈನ್ ವೇಸ್ಟ್ ಆಗುತ್ತೆ, ಮತ್ತು ಫಸ್ಟಿಂದ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಬಿಗಿನರ್ಸು ದಯವಿಟ್ಟು ಆದಷ್ಟು ಪೇಷನ್ಸಿಂದ ಕಟ್ ಬೀಡ್ಸ್ನ ಯೂಸ್ ಮಾಡುವಾಗ ಆದಷ್ಟು ಪೇಷನ್ಸಿಂದ ನಿಧಾನವಾಗಿ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ವರ್ಕ್ ಲೇಟ್ ಆದರೂ ಪರವಾಗಿಲ್ಲ, ಆದಷ್ಟು ನಿಧಾನವಾಗಿ ಪೇಷನ್ಸಿಂದ ಒಂದೊಂದನ್ನೇ ಸ್ಟಿಚ್ ಮಾಡ್ಕೊಳ್ಳಿ. ಸೊ ಆಗ ನಿಮಗೆ ಥ್ರೆಡ್ ಕಟ್ ಆಗೋದಿಲ್ಲ. ಮತ್ತು ಅದಾದಮೇಲೆ ಈ ಲೀಫ್ ಕೆಳಗಡೆ ಒಂದು ಏನಂತಾರೆ ಅದನ್ನು ಕೋಡಿ ಡಿಸೈನ್ ಅಂತ ಹೇಳ್ತಾರೆ, ಅದನ್ನು ಶುಗರ್ ಬೀಡಿಂದ ಫಿಲ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಆ ಕಡೆ ಈ ಕಡೆ ಒಂದೊಂದು ಶುಗರ್ ಬೀಡನ್ನ ಕೊಟ್ಟು ನೆಕ್ಸ್ಟು ಈ ಏನಂತಾರೆ ರೆಂಬೆ ಆ ಥರದ್ದು ಅಂತಾರಲ್ವ, ಅದಕ್ಕೆ ಒಂದು ಪರ್ಲ್ ಬೀಡು ಎರಡು ಶುಗರ್ ಬೀಡನ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈ ಸೈಡು ಅಷ್ಟೇ ಒಂದು ಪರ್ಲ್ ಬೀಡು ತ್ರೀ ಶುಗರ್ ಬೀಡ್ಸ್ನ ಹಾಕ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೂ ಒಂದು ಲೀಫ್ನ ಕೂಡ ಶುಗರ್ ಗ್ಲಾಸ್ ಬೀಡ್ಸ್ನ ಕಟ್ ಬೀಡ್ಸ್ನ ಯೂಸ್ ಮಾಡಿ ಲೀಫ್ ಡಿಸೈನ್ನ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದೇ ಡಿಸೈನು ಫುಲ್ ಬರುತ್ತೆ. ಸೊ ನಾನು ಒಂದನ್ನು ಮಾತ್ರ ಮಾಡ್ಕೊಂಡಿದ್ದೆ, ಒಂದನ್ನು ಮಾತ್ರ ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ವೀಡಿಯೋ ಮಾಡೋದಕ್ಕೆ ಹೋದರೆ ವೀಡಿಯೋ ತುಂಬಾ ಲ್ಯಾಗ್ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದನ್ನು ಮಾತ್ರ ಮಾಡಿ ತೋರಿಸಿದ್ದೀನಿ. ಸೊ ಇಷ್ಟೇ. ಇದಾದಮೇಲೆ ಸ್ಯಾರಿ ಬ್ಲ್ಯಾಕ್ ಕಲರ್ ಆಗಿದ್ದರಿಂದ ಕಸ್ಟಮರು ಬ್ಲ್ಯಾಕ್ ಕಲರ್ನೇ ಯೂಸ್ ಮಾಡಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಬ್ಲ್ಯಾಕ್ ಕಲರ್ನ ಯೂಸ್ ಮಾಡಿದ್ದೀನಿ. ಕ್ರಿ ಬ್ಲ್ಯಾಕ್ ಕಲರ್ ಕ್ರಿಸ್ಟಲ್ ಬೀಡು, ಇದರ ಹೆಸರು ಬಂದು ಕ್ರಿಸ್ಟಲ್ ಬೀಡು. ಈ black colour crystal bead use ಮಾಡಿದ್ದೀನಿ. ಇದು ಬಂದುಬಿಟ್ಟು ಒಂದು ಬಂಚ್ ಇರೋದಿಲ್ಲ, ಒಂದು ಲೈನ್ ಇರುತ್ತೆ. ಒಂದು ಲೈನ್ಗೆ ಸಿಕ್ಸ್ಟಿ ರುಪೀಸ್ ತೊಗೊತಾರೆ. ಅದರಲ್ಲಿ ಸಿಕ್ಸ್ಟಿ ಪೀಸಸ್ ಇರುತ್ತೆ. ಅಂದರೆ ಒಂದೊಂದು ಪೀಸ್ಗೂ ಒಂದೊಂದು ರುಪೀಸ್ ಇದು. ಸೊ ಇದರ ರೇಟ್ ಹಾಗಿರುತ್ತೆ, ನೋಡ್ತಾ ಇರ್ಬೋದು. ಹ್ಯಾಂಗಿಂಗ್ಸ್ಗೆ ನಾನು ಏಯ್ಟ್ ಶುಗರ್ ಬೀಡ್ಸು, ಒಂದು ಕ್ರಿಸ್ಟಲ್ ಬೀಡು, ಅದಾದಮೇಲೆ ಒಂದು ಶುಗರ್ ಬೀಡನ್ನ ಹಾಕಿ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟಿಚ್ ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು. ಅಕಸ್ಮಾತ್ ನಿಮ್ಗೆ ಯಾರಿಗಾದರೂ ಇದರಲ್ಲಿ ಅರ್ಥ ಆಗಿಲ್ಲ ಅಂತಂದರೆ ಅದಕ್ಕೆ ಸಪ್ರೇಟ್ ವೀಡಿಯೋ ಬೇಕಾದರೆ ಮಾಡಾಕ್ತೀನಿ, ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟಿಂದ ತಿಳಿಸ್ಕೊಡಿ. ಸೊ ನಾನು ನೆಕ್ಸ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದರಿಂದ ದಯವಿಟ್ಟು ವೀಡಿಯೋಸ್ನ ಸ್ಕಿಪ್ ಮಾಡ್ದಿರ ನೋಡಿ. ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟಿಂದ ತಿಳಿಸಿ, ಅಥವಾ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ನೆಕ್ಸ್ಟ್ ಟೈಮ್ ಅದೇ ಥರದ ವೀಡಿಯೋ ಹಾಕೋದಕ್ಕೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಹೇಳ್ಕೊಡ್ತಾ ಇರೋದು ನಿಮ್ಗೆ ಅರ್ಥ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಅಕಸ್ಮಾತ್ ನಾನು ಹೇಳ್ಕೊಡ್ತಾ ಇರೋದು ನಿಮಗೆ, ನಾನು ಹೇಳ್ತಾ ಇರೋದು ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿ. Thank you. ಈ ಡಿಸೈನ್ನ ಪ್ರೈಸು ಬಂದು ತೌಸಂಡ್ ಟೂ ಫಿಫ್ಟಿ ಆಗುತ್ತೆ. Thousand two fifty without hangings ಬರುತ್ತೆ, with hangings one fifty extra ಆಗುತ್ತೆ. ಇದರಲ್ಲಿ ನಮ್ಮದು ಶಿಪ್ಪಿಂಗು ಫ್ರೀ ಇರುತ್ತೆ, ಹಾಗೆ ಮೆಟೀರಿಯಲ್ಲು ಫ್ರೀ ಇರುತ್ತೆ. ಜಸ್ಟ್ ವರ್ಕ್ಗೆ thousand two fifty, work, shipping ಮತ್ತು ಬ್ಲೌಸ್ ಮೆಟೀರಿಯಲ್ ಎಲ್ಲ ಫ್ರೀ ಇರುತ್ತೆ.
ಟೋಟಲ್ ಅಮೌಂಟು ವಿತ್ ಹ್ಯಾಂಗಿಂಗ್ಸು ಸೇರಿ ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ. ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಬುಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಆಲ್ ಓವರ್ ಇಂಡಿಯಾ ಶಿಪ್ಪಿಂಗ್ ಇರುತ್ತೆ, ಶಿಪ್ಪಿಂಗು ಫುಲ್ ಫ್ರೀ ಇರುತ್ತೆ, ಹಾಗೆ ಮೆಟೀರಿಯಲ್ ಕೂಡ ಫ್ರೀ ಇರುತ್ತೆ. ದಯವಿಟ್ಟು ಇಷ್ಟ ಆದರೆ ಬುಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ನಾನು ಫೋಟೋಸ್ ಹಾಕ್ತಾ ಇರ್ತೀನಿ, ದಯವಿಟ್ಟು ಅಲ್ಲೂ ಹೋಗಿ ಒಂದು ಲೈಕ್ ಮಾಡೋ ಮೂಲಕ ನನ್ನ ಸಪೋರ್ಟ್ ಮಾಡಿ. Thank you. ಹಾಗೆ ಇನ್ನೊಂದು ಏನು ಅಂತ ಅಂದರೆ, ನಾನು ಮೋಟಿವೇಶ್ನಲ್ ವೀಡಿಯೋಸ್ ಕೂಡ ಹಾಕ್ತಾ ಇರ್ತೀನಿ. ಸೊ ನಾನು ಹೇಗೆ ವರ್ಕ್ ಸ್ಟಾರ್ಟ್ ಮಾಡಿದೆ, ಮತ್ತು ನಾನು ಮನೇಲೇ ಕೂತ್ಕೊಂಡು ಹೇಗೆ ಮಾಡ್ತಾಯಿದ್ದೀನಿ, ನನ್ನಿಂದ ನನ್ನ ಗಂಡನಿಗೆ ಹೇಗೆ ಸಪೋರ್ಟ್ ಆಗ್ತಾಯಿದೆ ಕೂಡ. ಹಿಂಗೆ ತುಂಬ ಜನಕ್ಕೆ ಆಸೆ ಇರುತ್ತೆ, ನನ್ನ ಗಂಡನಿಗೆ ನಾನು ಕೂಡ ಸಪೋರ್ಟ್ ಮಾಡಬೇಕು, ನಮ್ಮ ಖರ್ಚನ್ನ ನಾವೇ ನೋಡ್ಕೊಳ್ಳೋ ಅಷ್ಟು ಮಾತ್ರ ಆದರೂ ನಾವೇನಾದರೂ ಮಾಡಬೇಕು ಅಂತ. ಸೊ ಅಂಥವರಿಗೋಸ್ಕರ ನಾನು ಮೋಟಿವೇಶ್ನಲ್ ವೀಡಿಯೋ ಕೂಡ ಹಾಕ್ತಾ ಇರ್ತೀನಿ ವಿತ್ ಡಿಸೈನು. ಯಾರಿಗಾದರೂ ಆ ವಿಡಿಯೋ ಕೂಡ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಆ ಥರದ್ದು ಮೋಟಿವೇಶ್ನಲ್ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡ್ಕೊಂಡು ತಿಳಿಸಿ. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.